ಸ್ನೇಹಿತರೆ, ಇವ್ರು ಯಾರು ಅಂತ ನಾನು ಹೇಳಲ್ಲ, ನೀವು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಇವ್ರು ಯಾರು ಅಂತ. ನೀನು ಯಾವಾಗ ಹೋಗ್ತೀಯ ನೇಪಾಳಿಗೆ ಇದೇ ಥರ ಬೈಕರ್ಸ್ ಆಗೋದು ಯಾವಾಗ?
ದೊಡ್ಡ ಇದ್ದಾರೆ.
ಈ ಒಂದು ಸೆಂಡ್ ಆಫಿಗೆ ಮಂಗಳೂರಿಂದ ಬಂದೆ ಬ್ರೋ. ಸೀರಿಯಸ್ಲಿ ನಮ್ಮಲ್ಲೂ ಇದ್ದಾರೆ, ಬೆಂಗಳೂರಲ್ಲಿ ಇದ್ಕೊಂಡೇ ಬರಕ್ಕೆ ಅಳ್ತಾರಲ್ಲ ಬ್ರೋ.
ಹೌದು.
ಲಾಸ್ಟ್ ಮೂಮೆಂಟಿಗೆ ಏನು ಮಾಡ್ತಾರೆ, ಕೆಲವರು ಕೈ ಕೊಟ್ಬಿಡ್ತಾರೆ. ರೈಡ್ನ ನಂಬ್ಕೊಂಡು ಇವರು ಕೆಲಸ ಬಿಟ್ಟಿದ್ರು. ಆ್ಯಕ್ಚುಲಿ ಕೆಲಸ ಇಲ್ಲ ಅವ್ರಿಗೆ, ಒಂದು ಕಡೆಯಿಂದ ಬೇಜಾರಿದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲಿಗೆ ಸ್ವಾಗತ. ಸೊ ಇವತ್ತು ನಮ್ಮ ಬಾಯ್ಸ್ ಎಲ್ಲ ನೇಪಾಳಿಗೆ ಹೊರಟಿದ್ದಾರೆ. ನಾನು ಹೋಗಬೇಕಾಗಿತ್ತು, ಬಟ್ ಕೆಲವೊಂದು ಇನ್ಸಿಡೆಂಟಿಂದ ನಾನು ಹೋಗೋಕ್ಕಾಗಲಿಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಇರ್ತಿದ್ದೆ ಇವ್ರ ಜೊತೆಗೆ. ಏನು ಮಾಡ್ತೀರಾ, it's a bad time ಅಂತಂತೀನಿ. ಬಾಯ್ಸ್ ಎಲ್ಲ ಇವಾಗ ವಿಧಾನಸೌಧದಿಂದ ಎಕ್ಸಿಟ್ ಆಗ್ತಿದ್ದಾರೆ ಇವತ್ತು. ಸೊ ಆಲ್ಮೋಸ್ಟ್ ಅಲ್ಲೂ ಹುಡುಗರೆಲ್ಲ ರೀಚ್ ಆಗಿದ್ದಾರೆ, ನಾನೇ ಲೇಟು. ಸಮಯ ಆಲ್ಮೋಸ್ಟ್ ಅಲ್ಲೂ ಆರು ಐವತ್ತು, ಇನ್ನು ಹತ್ತು ನಿಮಿಷದಲ್ಲಿ ಅಲ್ಲಿ ಇರ್ತೀನಲ್ಲ ಗೊತ್ತಿಲ್ಲ. ಇದು ಅವರ ಫಸ್ಟ್ ದೊಡ್ಡ ರೈಡ್ ಆಗಿರುತ್ತೆ ಹುಡುಗರದು. ಪ್ಲಸ್ ಅದಲ್ದಲ್ಲೇ ಇಂಟರ್ನ್ಯಾಷನಲ್ ರೈಡು. ಬಾಯ್ಸ್ ಎಲ್ಲ ಏನಂತಾರೆ, ಅವ್ರದ್ದು ಏನಿದೆ, ಅವ್ರು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಏನು ಎತ್ತ ಅನ್ನೋದನ್ನೆಲ್ಲ ಹೋಗಿ ಕೇಳ್ಕೊಂಡು ಬರೋಣ. ಈ ವರ್ಷ ನಾನು ನೇಪಾಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಕ್ಯಾನ್ಸಲ್ ಆಯಿತು ಕೆಲವು ವ್ಯಕ್ತಿಗಳಿಂದ. ಸೊ ಏನು ತೊಂದರೆ ಇಲ್ಲ. ನೆಕ್ಸ್ಟು ಆಲ್ಮೋಸ್ಟ್ ಅಲ್ಲಿ ಇನ್ನೊಂದು ಎರಡು ತಿಂಗಳು, ಇದು ಇವಾಗ ಮಾರ್ಚ್ ಅಲ್ವಾ, ಏಪ್ರಿಲ್ ಮೇ ಜೂನ್, ಸಾರಿ ಎರಡಲ್ಲ ನಾಲ್ಕು ತಿಂಗಳು, <laughs> ಜುಲೈ. ಸೊ ಜುಲೈಗೆ ನಾನು ಉಮ್ಲಿಂಗ್ಲಾಗಿ ಹೋಗ್ತಾ ಇದ್ದೀನಿ. ಮತ್ತೆ ಯಾವುದ್ರಲ್ಲಿ ಅಂತ ಕೇಳಿದ್ರೆ ಕಾರಲ್ಲಿ ಹೋಗ್ತಾ ಇದ್ದೀನಿ. ಸೊ ಈ ಸತಿ family, husband, wife and small kid. So ಅದು ಕೂಡ ಒಂದು ರೆಕಾರ್ಡ್ ರೈಡ್ ಆಗಿರುತ್ತೆ. ಸೊ ಅದು ಏನು ಎತ್ತ ಅಂತ ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ, ನಾನು ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ಹೇಳ್ತೀನಿ. ಸೊ ಜುಲೈ ತನಕ ಸ್ಟೇ ಟ್ಯೂನ್. ಸೊ ಇವಾಗ ನಮ್ಮ ಬಾಯ್ಸು ನೇಪಾಳಿಗೆ ಹೋಗ್ತಿರೋದೇ ನನಗೆ ತುಂಬ ಎಕ್ಸೈಟ್ಮೆಂಟು. ಒಂದು ಕಡೆಯಿಂದ ಬೇಜಾರಿದೆ, ನಾನು ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಬಟ್ ಎಸ್, ನಾನು ಹೇಳ್ದಾಗೆ ಕೆಲವು ವ್ಯಕ್ತಿಗಳಿಂದ ಅದು ಕ್ಯಾನ್ಸಲ್ ಆಯಿತು. ಬಟ್ ಇವತ್ತಿಗೆ ಅವರೇ ಹೋಗ್ತಾ ಇಲ್ಲ ಅವ್ರ ಜೊತೆಗೆ. ಈ ಅಕ್ಷಯ್ ಮತ್ತು ಯಶಿಗೆ ನಾನೊಂದು ಅವಾರ್ಡ್ ಕೊಡ್ತೀನಿ. ಯಾಕೆ ಅಂತ ಕೇಳಿದ್ರೆ, ಪಾಪ ಈ ರೈಡ್ನ ನಂಬ್ಕೊಂಡು ಇವರು ಕೆಲಸ ಬಿಟ್ಟಿದ್ರು. ಆ್ಯಕ್ಚುಲಿ ಕೆಲಸ ಬಿಟ್ಟಿದ್ದಾರೆ, ಇವಾಗ ಕೆಲಸ ಇಲ್ಲ ಅವ್ರಿಗೆ. ಆ ರೇಂಜ್ಗೆ ಇವರು ರೆಡಿಯಾಗಿದ್ರು. ಲಾಸ್ಟ್ ಮೂಮೆಂಟಿಗೆ ಏನು ಮಾಡ್ತಾರೆ, ಕೆಲವರು ಕೈ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಈ ರೈಡ್ನ ಕಂಡಕ್ಟ್ ಮಾಡೋಕ್ಕಾಗ್ತಿದ್ದಿಲ್ಲ. ಬಟ್ ಇವರು ಆಗಿದ್ದಾಗಲಿ ನಾವು ಅಟ್ ಎನಿ ಕಾಸ್ಟ್ ಈ ರೈಡಿಗೆ ಹೋಗೇ ಹೋಗ್ತೀವಿ ಅಂತ ಅಂದ್ಕೊಂಡು ಏನಂತಾರೆ ಒಂದು ಛಲ ಹಿಡ್ಕೊಂಡ್ರು. ಸೊ ಹಾಗಾಗಿ ಇವತ್ತಿಗೆ ಅವ್ರ ರೈಡು ಸಕ್ಸಸ್ ಆಗಿ ಇವತ್ತಿಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. Really hats off to Akshay and Yash. So ಇವ್ರು ಯಾರು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಬನ್ನಿ ಅಣ್ಣ,
ಏನೋ ಕರೆಕ್ಟಾಗಿ ಬ್ಯಾಕ್ಗ್ರೌಂಡಿಗೆ ಕರೆಕ್ಟಾಗಿ ಮ್ಯಾಚ್ ಆಗಿದೆಯಲ್ಲೋ.
ನಾವು ನಿಮ್ಮ ದೊಡ್ಡ ಅಭಿಮಾನಿ ಅಣ್ಣ.
ಸೊ ಸ್ನೇಹಿತರೆ ನೋಡ್ಬೋದು, ಎಲ್ಲರೂ ಬಂದಿದ್ದಾರೆ. ನೋಡೋಣ ಯಾರ್ಯಾರು ಬಂದಿದ್ದಾರೆ ಅಂತ. ಬ್ರೋ ನಮಸ್ಕಾರ, ಆರಾಮ?
Full Ramana.
Super bro, finally meet ಆದ್ವಿ. ಏನು ಗುರು, ಎಲ್ಲಿಂದ ಬಂದೆ? ಹಾಂ, ಮಂಗಳೂರಿಂದನಾ?
ಮಂಗಳೂರು ಮಂಗಳೂರಿಂದ.
ಈ ಒಂದು ಸೆಂಡ್ ಆಫಿಗೆ ಮಂಗಳೂರಿಂದ ಬಂದೆ ಬ್ರೋ? ಸೀರಿಯಸ್ಲಿ? ಏನು ಬ್ರೋ, ನಮ್ಮಲ್ಲೂ ಇದ್ದಾರೆ, ಬೆಂಗಳೂರಲ್ಲಿ ಇದ್ಕೊಂಡೇ ಬರೋಕೆ ಅಳ್ತಾರಲ್ಲ ಬ್ರೋ, ಏನಂತೀರಾ ಬ್ರೋ?
ಹೌದು, ಕರೆಕ್ಟ್.
ಆರಾಮ?
Super bike.
So ಸ್ನೇಹಿತರೆ ನೋಡ್ಬೋದಲ್ಲ, ಆ್ಯಸ್ ಆಫ್ now ಮೂರು ಗಾಡಿಗಳು ರೆಡಿಯಾಗಿದೆ. ಬಾಲಾಜಿ ಮಿಸ್ you ಮಚ್ಚ.
ಏ ಮಿಸ್
ಬಟ್ ಏನೋ ಎಲ್ಲರೂ ಮೋಟೋ ಬ್ಲಾಗಿಂಗ್ ಸೆಟಪ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ರಲ್ರೋ. Oh my god, okay. So ಸ್ನೇಹಿತರೆ, ಭರತ್ ವ್ಲಾಗ್ಸ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಏನು ಬ್ರೋ ಅದು ಝೆಡ್ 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 ಅಂದರೆ?
ಅದು I D ಸಿಕ್ಕಿಲ್ಲ ಅದಕ್ಕೆ.
ಓ ಹಂಗೆ. ಸೊ ಸ್ನೇಹಿತರೆ, ಇವರ ಯೂಟ್ಯೂಬ್ ಪೇಜ್ನ ಫಾಲೋ ಮಾಡಿ ಹಾಗೂ ಇವರ ಇನ್ಸ್ಟಾ I D ಇದಾಗಿರುತ್ತೆ. ಇವ್ರದ್ದು ರೈಡ್ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. So Akshay A K off roader, ಏನಣ್ಣ ಸಮಾಚಾರ?
ಏನ್ ನೀನೇ ಹೇಳ್ಬೇಕಣ್ಣ.
ಏನು ಫುಲ್ ನಿದ್ದೆ ಮಾಡ್ದಂಗೆ ಇದೆ.
ನಿದ್ದೆ ನಿನ್ ರಾತ್ರಿ ಎಲ್ಲ ನಿನ್ನ ಹತ್ರನೇ ಮೆಸೇಜ್ ಮಾಡ್ತಾ ಇದ್ದೀನಿ.
ಅದು ಹಂಗೆ ಸ್ನೇಹಿತರೆ, ಯಾವುದೇ ಥರ ಒಂದು ರೈಡ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನಿದ್ದೆ ಬರಲ್ಲ ಆಬ್ವಿಯಸ್ಲಿ. ಇವ್ನು ಮಲ್ಕೊಂಡು ಇಲ್ಲ, ನಾನು ಇವನ ಹತ್ರ ಚಾಟ್ ಮಾಡ್ಕೊಂಡು ಕುತ್ಕೊಂಡಿದ್ದೆ ಒಂದು ಎರಡು ಗಂಟೆ ತನಕ. ಸೊ ಈ ಪೇಜ್ನ ಕೂಡ ಫಾಲೋ ಮಾಡಿ. ಎಲ್ಲ ನಿಂದೆಲ್ಲ ಎಲ್ಲಣ್ಣ?
ನಮ್ದು ಇಲ್ಲಿದೆ ಅಣ್ಣ.
ಕನ್ನಡ ಮೈಲ್ಸ್. ಓಕೆ, ಇವ್ರು ನೋಡಿ ಡಿಫ್ರೆಂಟಾಗಿ ಹಾಕಿದಾರೆ ಕನ್ನಡ ಮೈಲ್ಸು. ಅದು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಇರೋಂಥ ಒಂದು ನೋಡಿದೆ ಬ್ರೋ, ಇನ್ಸ್ಟಾಗ್ರಾಮಲ್ಲಿ ಇದೆಯಾ ಇದು ಪೇಜು?
ಇದೆ ಬ್ರೋ,
ಸಿಗ್ತಾ ಹಿಂಗೆ I D?
ಸಿಕ್ತು.
Super I D Guru. ಇವ್ನು ನೋಡಿ, ಇವನು ಒಂದು ಮೋಟೋ ಬ್ಲಾಗಿಂಗ್ ಸೆಟಪ್ ಮಾಡ್ಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬ್ಲಾಗರ್ಸ್ ಇರೋ ಗುರು. ಹಾಂ,
ಇನ್ನೊಬ್ರು ಇದ್ದಾರೆ ಮುಸಾಫಿರ್ ಅಂತ, ಅವರು ವ್ಲಾಗರ್ರೆ
ಏ ಅವ್ರದ್ದು ವಿಡಿಯೋ ನೋಡೋದ್ನಪ್ಪ, ಸಖತ್ತಾಗಿತ್ತು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀರಾ ಬ್ರೋ?
ಬ್ರೋ. Seventy two litres
ಹ್ಞೂ ಸಾಕಾ ಬ್ರೋ ಇದಿಷ್ಟೇ ನಾ ನೇಪಾಲ್ ರೈಡ್, ಇಡೀ ನೇಪಾಲ್ ರೈಡು?
ಒಂದು ಎರಡು ತಿಂಗ್ಳಿಗೆ ಎತ್ಕೊಂಡು ಹೋಗ್ಬೋದು ಬ್ರೋ ನಾನು ನೆಮ್ಮದಿಯಾಗಿ,
ಹೌದಾ, ಅಷ್ಟೊಂದು ಮಾಡಿಟ್ಕೊಂಡಿದ್ದೀರಾ?
ಆರಾಮಾಗಿ ಇಟ್ಕೊಬೋದು ಬ್ರೋ.
ಸೊ ಬ್ರೋ, ಡೇ ಒನ್ನಿಂದ ನಿಮ್ದು ಏನು ಪ್ಲಾನ್, ಎಷ್ಟು ದಿನ ರೈಡು?
ಪ್ಲಾನ್ ಬಂದು ಟ್ವೆಂಟಿ ಒನ್ ಡೇಸು.
ಓಕೆ,
ಹೆಚ್ಚು ಕಡಿಮೆ ಇನ್ನೊಂದು ಕಡಿಮೆ ಅಂತ ಆಗಲ್ಲ, ಇನ್ನೊಂದು ತ್ರೀ ಡೇಸ್ ಟೂ ಡೇಸ್ ಜಾಸ್ತಿ ಆಗ್ಬೋದು.
ಇಪ್ಪತ್ತೊಂದು ದಿನಕ್ಕೆ ಪ್ಲಾನ್ ಇರೋದು. ಸೊ ಅದು ಹೆಚ್ಚು ಕಡಿಮೆ ಆಗ್ಬೋದು, ಹೆಚ್ಚಾಗತ್ತೆ, ಕಡಿಮೆ ಇಲ್ಲ, ಹೆಚ್ಚು ಕಡಿಮೆ ಇಲ್ಲ ಬ್ರೋ, ಏನಂತೀರಾ?
ಕಡಿಮೆ ಅಲ್ಲ, ಹೆಚ್ಚಾಗುತ್ತೆ.
ನಿಜ.
ಹೆಚ್ಚಾಗತ್ತೆ. ಸೊ ಇವತ್ತು ಡೇ ಒನ್ ಎಲ್ಲೋಗಿ ರೀಚ್ ಆಗ್ತೀರಾ ಬ್ರೋ?
ಹೈದ್ರಾಬಾದ್
ತೆಲಂಗಾಣ, Hyderabad, Telangana five hundred to five
ಹೈದ್ರಾಬಾದಾ? ಸಾಕಾ? so ಹಂಗಿದ್ರೆ ಆರಾಮಾಗಿ ಹೋಗ್ಬೋದು, ಏನು ನೈನ್ hours ನಿಮಗೆ ಜರ್ನಿ ಆಗ್ಬೋದು.
ಜಾಸ್ತಿ ಸ್ಟ್ರೆಚ್ ಮಾಡ್ತಿಲ್ಲ.
fifty kilometres ಆಗುತ್ತೆ.
ಹಾಂ
ಸೊ ಫಸ್ಟ್ ಡೇ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಮತ್ತು second day we are planning of seven hundred kilometre reach ಆಗೋಣ ಅಂತ.
ಎಲ್ಲಿ ಸೆಕೆಂಡ್ ಡೇ ಎಲ್ಲಿಗೆ ಬ್ರೋ?
ಜಬಲ್ಪುರ್.
ಜಬಲ್ಪುರ್
ಜಬಲ್ಪುರ್. ಬೇಸಿಕ್ಲಿ ಇವ್ರು ಹೋಗ್ತಾರ ರೂಟ್ ಹೆಂಗಿದೆ ಅಂತಂದ್ರೆ, ನಾನು ಉಮ್ಲಿಂಗ್ಲಾ ಟು ಕನ್ಯಾಕುಮಾರಿ ಬಂದಾಗ ಅದೇನು ರೂಟ್ಗೆ ಹೋಗಿದ್ನಲ್ಲ ಅದೇ ರೂಟಲ್ಲೇ ಹೋಗ್ತಾರೆ. ನನ್ನ ಸವಿ ಸವಿ ನೆನಪಿದೆ ಬ್ರೋ ಆ ರೂಟಲ್ಲೆಲ್ಲ. ಸರ್ ಥರ್ಡ್ ಡೇ ಎಲ್ಲಿಗೆ bro?
Third day Sonali border
border, Sonali border.
ಅಂದರೆ ನೇಪಾಲ್ ಬಾರ್ಡರಾ?
border border reach ಆಗ್ಬಿಡೋಣ.
ಮೂರನೇ ದಿನಕ್ಕೆ ರೀಚ್ ಆಗ್ತಿದ್ದೀರಾ? ಪರ್ಮಿಟ್ ಎಲ್ಲ ಮಾಡಿಟ್ಕೊಂಡಿದ್ದೀರಾ?
ಹಾ, ಅಲ್ಲೇ ಹೋಗಿ ತಗೊಂಡು.
ಅಲ್ಲೇ ಹೋಗಿ ಪರ್ಮಿಟ್ ಮಾಡೋಣ.
ಅಲ್ಲೇ ಹೋಗಿ ಪರ್ಮಿಟ್ ಮಾಡ್ಬೇಕು ತಾನೆ. ಸೊ ನಾನು ಹರ್ಷ ಅಂತ ಸ್ನೋಪ್ ಟ್ರಾವೆಲರ್ ಅಂತ ಒಬ್ರಿಗೆ ನಂಬರ್ ಕೊಟ್ಟಿದ್ದೀನಿ ಗೊತ್ತಾ?
ಯಾಕಂದ್ರೆ
ಸೊ ಅವ್ರು ಆಲ್ರೆಡಿ ಟೂ ಮಂತ್ಸ್ ಬ್ಯಾಕ್ ಹೋಗ್ಬಿಟ್ಟು ಬಂದಿದ್ದಾರೆ ನೇಪಾಳಿಗೆ. ಸೊ ಅವ್ರ ಹತ್ರ ಡೀಟೇಲ್ಸ್ ತಗೊಳ್ಳಿ, ಕಂಪ್ಲೀಟ್ ನಿಮಗೆ ಏನಾದ್ರು ಎಕ್ಸ್ಟೆಂಡ್ ಮಾಡಬೇಕು ಏನೇ ಇದ್ರೂ ಅವ್ರು ಮಾಡ್ಕೊಡ್ತಾರೆ. ಪರ್ಮಿಟ್ ಬಗ್ಗೆ ಏನು ತೊಂತ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಹಾಂ
ಕಠ್ಮಂಡು, ಪೋಖ್ರಾ ಮತ್ತೆ ಮನ ಎಷ್ಟೊಂದು ಲೊಕೇಶನ್ ಇದೆ.
ಮಸ್ಟ್ಯಾಂಗ್.
ಹಾಂ ಬಟ್ ನನಗೆ ಅನ್ಸಿರೋ ಪ್ರಕಾರ ನೀವೇನು ಕಂಪ್ಲೀಟಾಗಿ ಏನು ಪ್ಲ್ಯಾನ್ ಮಾಡ್ಬಿಟ್ಟು ಮಾಡ್ತಿರೋದೇನಿಲ್ಲ, ಇದು just go with the flow.
ಡೈಲಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಇಲ್ಲ, ಪ್ಲಾನ್ ಇದೆ.
ಪ್ಲಾನ್ ಇದೆ.
ಪ್ಲಾನ್ ಇದೆ, ಬಟ್ ಎಲ್ಲದೂ ಅದೇ ಥರ ಹೋಗ್ಬೇಕು ಅಂತೇನಿಲ್ಲ.
ಅಂದ್ರೆ ಪ್ಲಾನ್ ಇದೆ, ಎಲ್ಲ ಮಾಡ್ತೀವಿ ಅಂತ ಏನಿಲ್ಲ.
ಓ ಲವ್ಲಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಇದೆ ಇವರ ಒಂದು touring plan. Good to see ಅವರ ಕ್ಲಬ್ ಲೋಗೋ. ಓ ಎಕ್ಸ್ಪೆಂಡಿಷನ್ ಕೂಡ ಹಾಕ್ಬಿಟ್ಟಿದ್ದೀರಾ ಬ್ರೋ.
ಹಾ,
ಏನು ಬ್ರೋ ಇದು ಸಿಕ್ಸ್ಟಿ ನೈನ್ ಸಿಕ್ಸ್ಟಿ ನೈನು?
ನಿಮ್ ನಂಬರು
ನಿಮ್ ಲಕ್ಕಿ ನಂಬರ್ ಬ್ರೋ.
ಅಲ್ಲೂ ಆ ನಂಬರ ಬಂದಿದೆ. ಟೋಟಲ್ ಅದೇ ಬಂದಿದೆ.
ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ bro. Highway cruising, stay and party at Jemson. ಏನು ಗುರು ಪಾರ್ಟಿ?
ಅದೇ ಬ್ರೋ,
ಹಾಂ, ಯಾಕೆ ಯಾಕೆ ನಮಗೆ ಹೊಟ್ಟೆ ಉರಿಸ್ತಿದ್ದೀರಾ ಅಂತ?
ಊಟ ಸುಮ್ಮನೆ.
ನಲ್ಲಿ ಮೂಳೆ ಕಡಿಯೋಣ ಅಂತ.
ಗಾಡಿಯಲ್ಲಿ ಇನ್ ಡೀಟೇಲ್ ಆಗಿ ನೋಡೋದಾದ್ರೆ ಟ್ಯಾಂಕ್ ಬ್ಯಾಗು, ಆಮೇಲೆ ಸ್ಯಾಡಲ್ ಸ್ಟೇ, ಇದು ಎರಡೇ ಈ ಗಾಡಿಯಲ್ಲೇ ಡಬಲ್ಸ್ ಹೋಗ್ತಾ ಇರೋದು. ಸೊ ಬಾಲಾಜಿ ಮತ್ತು ಯಶ್.
ಹಾ,
ಓಕೆ,
ಇದು Bison saddle stay,
Bison brand ಅಂತ super.
thanks for supporting.
Okay,
ಮತ್ತೆ ರೆನಾಕ್ ಸ್ಯಾಡಲ್ ಸ್ಟೇ, ಮೋಟೋ ಟಾಪು.
ರೈನಾಕ್ ಸ್ಯಾಡಲ್ ಸ್ಟೇ, ಆಮೇಲೆ
ಮತ್ತೆ ಕಾಮನ್ ಐಟಮ್ ಅಂದರೆ ಮೊಬೈಲ್ ಹೋಲ್ಡ್ರು ಮೂರು, fog light sixty watts ಎಲ್ಲ.
ಮೊಬೈಲ್ ಹೋಲ್ಡ್ರ್ ಎಲ್ಲದರಲ್ಲೂ ಇದೆಯಲ್ಲ, safe. Okay, fog lights sixty box. Okay, Bison Bison crash guard again.
Thanks for supporting.
ಮತ್ತು ಇಲ್ಲೇ ನಿಂದೇನು ಇದೆ ಸೆಟಪ್ಪು.
ಹಾಂ,
ಸೊ ಹಿಂದ್ಗಡೆ ಇದೊಂದು ಟೈಲ್ ಬ್ಯಾಗು, ಆಮೇಲೆ ಒಂದು tank bag, Tool ಕಿಟ್ಸಾ.
tool kit.
Okay, ಹಿಂದ್ಗಡೆ ಒಂದು ಕನ್ನಡ ಬಾವುಟ, ಸೂಪರು. ಇನ್ನೊಂದು ಚೂರು ಹಿಂದ್ಗಡೆ ಹಾಕೊಂಬೋದಾಗಿತ್ತಲ್ಲ, ಇದು ಕರೆಕ್ಟಾಗಿದೆ, ನೀನು ಕೂರ ಕರೆಕ್ಟಾಗಿದೆ ತಾನೇ?
ಹಾಂ, ಸೋಫಾ ಥರ ಇದೆ.
<laughs> ಮಲ್ಕೊಂಡು ಇಟ್ಕೊಂಬಿಟ್ಟು. ಆಮೇಲೆ ನೆಕ್ಸ್ಟ್ ನಮ್ಮ ಹುಡುಗಂದು, ನಮ್ಮ ಬ್ರೌನಿದು. ಎಲ್ಲರೂ ಆಲ್ಮೋಸ್ಟ್ ಅಲ್ಲೂ ಟೈಲ್ ಬ್ಯಾಗ್ ಹಾಕೊಂಡಿದ್ದಾರೆ, ಅವ್ನು ಮಾತ್ರ ಸ್ಯಾಡಲ್ಸ್ ಹಾಕೊಂಡಿನಲ್ಲ.
ಇವ್ರದ್ದೊಂದು ಸ್ವಲ್ಪ ಎಕ್ಸ್ಟ್ರಾ ವೆಯ್ಟ್, ಎಕ್ಸ್ಟ್ರಾ ಬೇಸ್ ಅಂದ್ಬಿಟ್ಟು.
ಸೂಪರ್ ಕಂಫರ್ಟಿಗೋಸ್ಕರ. ಓ ಸೂಪರ್ ಆಗಿದೆಯಲ್ಲ ಗುರು,
ಇಲ್ಲ, ಬಾಡಿ ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ ಅದೇ ಸ್ವಲ್ಪ.
ಸ್ವಲ್ಪ ಗುರು. ನನ್ನ ಕಡೆಯಿಂದ ಎಲ್ಲರ ಕಡೆಯಿಂದನೂ ಒಂದು ಒಳ್ಳೆ ವಿಶ್ ಮಾಡ್ತಾ ನಿಮ್ಮ ರೈಡ್ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಕೇಳ್ಕೊತೀನಿ, ಓಕೆನಾ? ಸೊ ಏನೇ ಪ್ರಾಬ್ಲಮ್ಸ್ ಇದ್ರೂ ದಯವಿಟ್ಟು ಕಾಲ್ ಮಾಡಿ, ನಂಬರ್ಸ್ ಗೊತ್ತಿದೆ ಯಾರ್ಯಾರಿಗೆ ಕಾಲ್ ಮಾಡಬೇಕು ಅಂತ. All the best for Nepal ride.
Thank you.
Thanks bro.
All the best. Thank you. All the best.
All the best ಮಚ್ಚ, ಆರಾಮಾಗಿ ಹೋಗ್ಬಾ. All the best. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ. ಆಲ್ the best. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ. ಆಲ್ the best. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ. ಆಲ್ the best. ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ.
Once again ನನ್ನ ಕಡೆಯಿಂದ all the best Guru, ಒಳ್ಳೇದಾಗಲಿ.
Thank you bhaiya, ನಾವು ನಿಮ್ ದೊಡ್ಡ ದೊಡ್ಡ ಅಭಿಮಾನಿ ಅಣ್ಣ.
ಸೇಮ್ ಸೇಮ್ ಇಯರ್ ಅಣ್ಣ, ಗೋವಾ ರೈಡ್ ಜ್ಞಾಪಕ ಇರಲಿ.
ಹ್ಞೂ ಅಣ್ಣ, ಅದರಿಂದ ಇನ್ನೊಂದ್ ಸ್ವಲ್ಪ ಜಾಸ್ತಿ ಉಕ್ಕು ಬರ್ತಾ ಇದೆ ಅಣ್ಣ,
ಹೌದೌದು,
ಜಾಸ್ತಿ
ಉಕ್ಕಿಸ್ಬೇಡ ಕಣೋ, ಬೆಳಗ್ ಬೆಳಗ್ಗೆನೆ, ಬೆಳಗ್ ಬೆಳಗ್ಗೆ ಬೇಡ ಬೇಡ, ಇಲ್ಲಿ ಬೇಡ.
ಉಕ್ಕಿ ಉಕ್ಕಿ ಬರ್ತಿದೆ ಅಣ್ಣ.
ಸ್ಟೋರಿ ನೋಡಿದ್ದೆ ಮೊನ್ನೆ.
ಹಾ
ಮತ್ತೆ ಆ್ಯಕ್ಚುಲ್ ಪ್ಲ್ಯಾನ್ ಬೈಕಲ್ಲಿ ಬರೋದಂತ ಪ್ಲ್ಯಾನ್ ಇತ್ತು ನಿನ್ನೆ ಮಧ್ಯಾಹ್ನ ಕಾಲೇಜೆಲ್ಲ ಆದಮೇಲೆ.
ಹಾ ನಿನ್ನೆ ನಿನ್ನೆ ಫೋನ್ ಮಾಡಿದ್ರು ಗುರು, ನಾನು ಅಂದೆ ಬೈಕಲ್ಲಿ ಏನಕ್ಕೆ ಬರಕ್ಕೆ ಹೋಗ್ತೀಯಾ, ಸ್ವಲ್ಪ ರೆಸ್ಟ್ ತಗೋ ಆರಾಮಾಗಿ ಅಂತೇಳಿ ಇದು ಮಾಡಿದ್ದು.
ಬೈಕ್ ಬೇಡ ಹೇಳಿ. ಅದೇ ಮತ್ತೆ ಫ್ರೆಂಡ್ ತತ್ಕಾಲ್ ಟಿಕೆಟ್ ಬುಕ್ ಮಾಡಿದ, ಅದರಲ್ಲಿ ಬಂದೆ.
ಅದ್ರಲ್ಲಿ ಬಂದ್ರಿ ಬ್ರೋ, ನಿಜವಾಗ್ಲೂ ಗೆದ್ಬಿಟ್ರಿ ಬ್ರೋ ನಮ್ಮ ಹೃದಯನ ನೀವು.
ಇವತ್ತು ನೈಟ್ ಇಲ್ಲ.
ನಿಜವಾಗ್ಲೂ ಮಂಗಳೂರಿಂದ ಬೆಂಗಳೂರು ತನಕ ಏನಂತೀರಾ?
ಸೂಪರ್.
ಈ ಥರ ಸಪೋರ್ಟ್ ಕೊಟ್ಟರೆ ಯಾರು ಏನು ಮಾಡಲ್ಲ ಅಂತ.
ಏನು ಬರತ್ ಬ್ರೋ, ನಮ್ಮಲ್ಲಿ ಬೆಂಗಳೂರಲ್ಲಿ ಇತ್ಕೊಂಡು ಬರೋಕ್ಕೇನೆ ಅಳ್ತಾರೆ ಜನಗಳು. But again Prajwal is being an inspiration for us. Thank you so much Prajwal.
Super.
ಹಾ, ನಿಮ್ಮ ಸಪೋರ್ಟ್ ಹಿಂಗೆ ಇರೋಣ. ಒಂದು ಗಾಡಿ ಎತ್ಕೊಂಡು ಪಾಕಿಸ್ತಾನ್ಗೆ ಹೋಗ್ಬಿಟ್ಟು ಬರ್ತೀನಿ.
ಯಾಕ್ಲಾ ಯಾಕೋ ಪಾಕಿಸ್ತಾನ?
ಏನಂತೀರಾ? ರೈಡ್ ಹೋಗಕ್ಕೆ,
ಮೊದ್ಲೇ ಮೊದ್ಲೇ ಮಗನೇ ಗ್ರೀನ್ ಗ್ರೀನ್ ಬೇರೆ ಹಾಕೊಂಡಿದ್ದೆ, ಏನು ಹೇಳು?
ರೈಡ್ ಹೋಗ್ಬಿಟ್ಟು ಬರೋಕ್ಕೆ.
ಸೊ ಸ್ನೇಹಿತರೆ, ಇವ್ರು ಯಾವ ಥರ ನಮ್ಮ ಕರ್ನಾಟಕ ಬಾವುಟನ ವಿಧಾನಸೌಧ ಮುಂದೆ ಹಾರಿಸ್ತಿದಾರೋ ಅದೇ ಥರ ನೇಪಾಳಿಗೂ ಕೂಡ ಹೋಗಿ ನಮ್ಮ ಕನ್ನಡದ ಬಾವುಟವನ್ನು ಎತ್ತರದ ಶಿಖರದಲ್ಲಿ ಹಾರಿಸ್ಕೊಂಡು ಬರ್ತಾರೆ ಸ್ನೇಹಿತರೆ. ನಿಮ್ಮನ್ನ ಒಮ್ಮೆ ಮೇ ಭೇಟಿ ಮಾಡಬೇಕು ಅಂತ ಆಸೆ ನಮಗೆ, ಬರ್ತೀವಿ ನಾವು ಮಂಗ ಉಡುಪಿ ಕಡೆಗೆ. ಹಾಂ,
ವಿಡಿಯೋಸ್ ಹಾಂ.
thank you thank you thank you thank you sir, thank you so much, thank you so much. ಪಾಪ ನೋಡಿ, ಅವ್ರ ಅಪ್ಪ ಬರಲಿಕ್ಕಾಗಲಿಲ್ಲ ಇವ್ರ ಜೊತೆಗೆ. ಸೊ ಬಟ್ ಅಂದ್ರೂ ವಿಡಿಯೋ ಕಾಲ್ ಮುಖಾಂತರ ಇಲ್ಲಿ ಏನು ನಡೀತಿದೆ ಅನ್ನೋದನ್ನ ತೋರಿಸ್ಕೊಟ್ರು ಪ್ರಜ್ವಲ್ ಅವರು. ಇನ್ಫ್ಯಾಕ್ಟ್ ನಾವಿಬ್ರಿಗೂ ಕೂಡ ಈ ರೈಡಿಗೆ ಹೋಗ್ಬೇಕಾಗಿತ್ತು, ಬಟ್ ಹಲವಾರು ಕಾರಣಾಂತರದಿಂದ
ನ್ಯೂಟ್ರಲ್ ಆದ್ವಿ.
ಅಯ್ಯೋ ದೇವ್ರೆ, ಇಲ್ಲ ಅಂದಿದ್ರೆ ಇವತ್ತಿಗೆ ನಾವು ನೆಮ್ಮದಿಯಾಗಿ ಇವ್ರ ಜೊತೆಗೆ ಹೋಗ್ತಾ ಇದ್ವಲ್ಲ ಬ್ರೋ.
ಖಂಡಿತ.
ಯಾರೋ ಮಾಡೋ ತಪ್ಪಿಂದ ಇವಾಗ ನಾವು ಹೋಗ್ತಿಲ್ದಂಗೆ ಆಯ್ತಿದೆ ಈಗ.
ಹೌದು,
It's okay.
it happens.
ಆ ಟಾಕ್ಸಿಕ್, ಹೇ ಗುರು, ಟಾಕ್ಸಿಕ್ ಅಂದ ತಕ್ಷಣ ಎಲ್ಲ ನಮ್ಮ ಮೈಸೂರು ಅಣ್ಣನ ಬಗ್ಗೆ ಮಾತಾಡ್ತಾರೆ ಗುರು. Sorry, it is not for him, it is internally.
ಏ ಟಾಕ್ಸಿಕ್ ಒಬ್ರೇ ಬಾಸ್, ಯಶ್ ಬಾಸ್ ಒಬ್ರೇ, ಇನ್ ಯಾವ ಟಾಕ್ಸಿಕ್ ಇಲ್ಲ, ಯಾವ್ದು ಇಲ್ಲ.
ಹಾ ಹೌದಾ? ಯಶ್ ಅಭಿಮಾನಿ
ಯಾವ ಯಾವ ಏ ಮಾಮ್ ಅದಲ್ಲ, ನಾನು ಅದು ಮಾತಾಡ್ತಿಲ್ಲ.
ಗುರು. ಇದೇ ತರ ನೇಪಾಳಿಗೆ ಹೋದ್ರೂ ಇದೇ ತರ ಜಗಳ ಆಡ್ಕೊಂಡು ಕುತ್ಕೊಂಡ್ಬಿಟ್ರಪ್ಪ, ದಯವಿಟ್ಟು ರಿಕ್ವೆಸ್ಟ್. ಮತ್ತೆ ಅಲ್ಲಿಂದ ಫೋನ್ ಬರೋದು ಬೇಡ, ಏ ಗುರು ಅವನ್ನ ಎತ್ಬಿಟ್ಟೆ ಇವನ್ನ ಎತ್ಬಿಟ್ಟೆ ಅಂತ ಅಂದ್ಬಿಟ್ಟು. ಟೂಲ್ಸ್ ಏನು ಇಟ್ಕೊಂಡು ಹೋಗಿಲ್ಲ ತಾನೆ? ಹಾಂ, ಸೂಪರ್ ಸೂಪರ್.
ಇಷ್ಟುದ್ದ ಟೂಲ್ ರೆಡಿ ಮಾಡಿದ್ದೆ ನಿಮಿಷ, ಕಷ್ಟ ಆಗ್ತಿತ್ತು, ಬರ್ಲಿಲ್ಲ.
ಒಂದು ಗ್ರೂಪ್ ಫೋಟೋ ಬನ್ನಿ ಎಲ್ಲರೂ.
ಏನು ರಸ್ಟ್ ಆಗಿದೆ ಅಂತ ಅರ್ಥ ಆಗ್ಲಿಲ್ಲ,
ಸೇಫ್ಟಿ ಟೂಲ್ಸ್ ಅಣ್ಣ.
ಅರ್ಥ ಆಯ್ತು ಅನ್ಸುತ್ತೆ. ನೋಡೋರು ಬೈಕಲ್ಲಿ ಇಂಟರ್ನ್ಯಾಷನಲ್ ರೈಡ್ ಹೋಗ್ತಿದ್ದಾರೆ, ನೇಪಾಲ್ ನೇಪಾಲಿಗೆ ಹೋಗ್ತಿದಾರೆ ಅವ್ರು. ಅವರು ನೇಪಾಲಿಗೆ ಹೋಗ್ತಿದ್ದಾರೆ. ನೀನು ಯಾವಾಗ ಹೋಗ್ತೀಯ ನೇಪಾಲಿಗೆ? ಇದೇ ಥರ ಬೈಕರ್ಸ್ ಆಗೋದು ಯಾವಾಗ?
ದೊಡ್ಡ ಮೇಲೆ.
ದೊಡ್ಡನಾದ್ಮೇಲೆ ಆಗ್ತೀಯಾ? ಹಾಂ, ಅಪ್ಪನ ಹತ್ರ ಗಾಡಿ ಕೇಳು, ಕೊಡ್ಸಿದ್ರೆ ಓಕೆ.
ಹ್ಞೂ
ಇಲ್ಲ ನೀನೇ ದುಡಿದ್ಬಿಟ್ಟು, ಏನು ಹೇಳೋ, ನೀನೇ ದುಡಿದ್ಬಿಟ್ಟು ನಿಮ್ಮ ಅಪ್ಪನ್ನೂ ಕರ್ಕೊಂಡು ಲಾಂಗ್ ರೈಡ್ ಹೋಗ್ಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
ಏನೂ ಆಗಿಲ್ಲ ಅಂದ್ರೆ ತಾತನ ಹತ್ರ ಬಂದ್ಬಿಡು.
ಸೂಪರ್ ಕಣ. ತಾತ ಮಾಡ್ಬಿಟ್ಟಲ್ಲ.
ಓಕೆ.
Thanks ಪುಟ್ಟ, thank you thank you. ನಿನ್ನ ಹೆಸ್ರೇನು?
ಕೊಟ್ರೇಶ್.
ಯಾವೂರು?
ಬೆಳಿಗ್ಗೆ ಬಸಪುರ.
ಎಲ್ಲಿ? ಯಾವೂರ ಹತ್ರ? ಯಾವೂರಣ್ಣ?
ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ.
ಹೊಸಪೇಟೆಯಿಂದ ಬಂದ್ರೇನೋ ವಿಧಾನಸೌಧ ನೋಡೋಕ್ಕೆ? ಬೆಂಗಳೂರು ಬಂದಿರೇನಾ?
ಹ್ಞೂ.
ಒಳ್ಳೇದಾಗ್ಲಿ ಕಣ ಪುಟ್ಟ, thanks ಕಣ. ಓಕೆನಾ? ಸೊ ಸ್ನೇಹಿತರೆ, ಇವ್ರು ಯಾರು ಅಂತ ನಾನು ಹೇಳಲ್ಲ, ನೀವು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಇವ್ರು ಯಾರು ಅಂತ. Nice meeting bro.
Same here.
You you are telling something about my tattoo bro, sixty nine.
Yeah, so this is sixty-nine, and where we are standing at Vidhan Sabha building, this is also sixty-nine years old.
Yes, six seriously?
Yes.
So I am really shocked to say that the same <laughs> time like we are here, and uh, thanks bro, thanks for letting me know that. <laughs> So ನೋಡೋದಲ್ಲ ಸ್ನೇಹಿತರೆ, ವಿಧಾನಸೌಧ ಕೂಡ ಅರವತ್ತೊಂಬತ್ತು ವರ್ಷ ಹಳೇದಂತ ಇವತ್ತಿಗೆ. ಏನು ಹೇಳಿ? They had a plan like how much the ride would cost. You know how much it came?
sixty-nine thousand?
Sixty nine thousand, sixty nine thousand, I mean sixty nine sixty nine zero.
Wow. <laughs> Everything is sixty-nine.
Exactly.
Only in the numbers.
Yes.
Uh,
Actually, most of them, most of them ask me like why sixty-nine. This is actually a tribute for Nicky Hayden. I'm a biggest fan of Nicky Hayden.
oh yes, absolutely right. Yes.
Yes.
I, I thought you were a Cancerian. That symbol is also like that.
Yes, yes. I'm a Cancerian. I'm a Cancerian. So that is how it's all linked together. Any which way, nice meeting you, bro.
Same here, bro. Same here.
Tomorrow we'll meet you. Let's have a blast.
Yes. Yes.
Thank you so much, bro. ಏನ ಏನು ಹೇಳ್ತೀರ ಹೇಳು, ಇರ್ಲಿ ಹೇಳ್ಗುರು. ಏನು ಅಲ್ಲಾಡಿಸ್ಕೊಂಡು ಪಲ್ಲಾಡಿಸ್ಕೊಂಡು ಹೇಳ್ಗುರು.
Bro, ಒಂದು ಮೆಮೊರೀಸ್ ಇರುತ್ತೆ, ಸೀರಿಯಸ್ ಆಗಿ ಮೆಮೊರೀಸ್ ಇರುತ್ತೆ.
ಏನಂದೆ ನೀನು ಕರೆಕ್ಟಾಗಿ ಹೇಳಿ, ಚೆನ್ನಾಗಿ ಹೇಳ್ಗುರು.
ನಾನವನಲ್ಲ
ಏನೋ ಚೆನ್ನಾಗಿ ಹೇಳ್ದೆ ನೀನು, ಏನೋ ಅಲ್ಲಾಡಿಸ್ತೀನಿ ನೀನು. ಏನ ಯಾರ್ದು?
ಅಣ್ಣ, ಈ ರೈಡ್ ಹೆಂಗ್ ಹೋಗ್ ಬರ್ತೀವಿ ಅಂದ್ರೆ ಅಲ್ಲಾಡ್ಸ್ಕೊಂಡ್ ಬರ್ತೀವಿ ನೇಪಾಳ್ನ.
ಹಾಂ ಹಾಂ, ಏನ್ನ ಹಂಗ? ಓಕೆ ಓಕೆ.
ಅವ್ನು ಹೇಳಲಿಲ್ಲ ಅಂದ್ರೂ ನನ್ನ ಕೇಳಿ ಅಪ್ಡೇಟ್ಸ್ ನಾನು ಕೊಡ್ತಾ ಇರ್ತೀನಿ.
ಇದನ್ನ ಮಡಿಕೇರಿ ಟ್ರಿಪ್ಪಲ್ಲಿ ಹಾಕಿದ್ರು,
ಮಡಿಕೇರಿ ಎಲ್ಲ ಕೂರ್ಗು. ಹಾಂ, ಎರಡು ಒಂದೇ, ಸಾರಿ.
ಕೂರ್ಗು ಮಡಿಕೇರಿ ಟ್ರಿಪ್ಪಲ್ಲಿ ನನ್ನ ಗಾಡಿಗೆ ಹಾಕಿದ್ರು.
ಹೌದು
ಈಗ ಅಕ್ಷಯ್ ಗಾಡಿಗೆ, ನೇಪಾಳ್ ರೈಡ್ಗೆ, ಯಶ್ ಗಾಡಿಗೆ.
ನನ್ನ ಗಾಡಿಗೂ ಹಾಕಿರೋದು.
ನೋಡಿ ಯಾವ ಥರ ಗಾಡಿ ಮೇಲೆ ನಿಂತ್ಕೊಂಡು ಕುತ್ಕೊಂಡು ಫೋಟೋ ತೆಗೆಸ್ಕೊತಿದ್ದಾರೆ. ಏನು ಹೇಳಿ, ನಾವೊಬ್ರಿಗೆ ಇನ್ಸ್ಪಿರೇಷನ್ ಆಗಬೇಕಷ್ಟೇ. ಪಾಪ ಅವ್ರು ಕುತ್ಕೊಂಡು ಒಂದು ಫೋಟೋ ತೆಗೆಸ್ಕೊತಿದ್ದಾರೆ, ಅವರಿಗೆ ಖುಷಿ ಆಗಲಿ. ಎಲ್ಲಿ ಎಲ್ಲೇ ಯಾವೂರು? ಬಳ್ಳಾರಿ ಸೈಡಾ? Okay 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 okay. ಇನ್ನೊಂದೇನಂದ್ರೆ friends, ಇವರೆಲ್ಲರೂ ರೈಡ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಆಗಲೇ ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ದೇವಿ ಅನುಗ್ರಹ ತೊಗೊಂಡು ಈ ಒಂದು ರೈಡ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವು ಇಲ್ಲಿ ಆ ಥರದ್ದೇನೂ ಕಾರ್ಯಕ್ರಮ ಇಟ್ಕೊಂಡಿಲ್ಲ, ಆಲ್ರೆಡಿ ಗಾಡಿ ಪೂಜೆ ಆಗಿರೋದ್ರಿಂದ. All the best guys, safe ride.
Thank you.
Come on come on. So ಅಲ್ಲಿಗೆ ನಮ್ಮ ಬಾಯ್ಸ್ ಇವಾಗ ನೇಪಾಳಿಗೆ ಹೊರಟಿದ್ದಾರೆ. ಎಲ್ಲರೂ ಅವ್ರಿಗೆ ವಿಶ್ ಮಾಡಿ ದಯವಿಟ್ಟು. Happy journey guys, happy journey.
ಏನು ಏಳುವರೆ ಒಂಬತ್ತುವರೆ ಇಲ್ಲ ಎಷ್ಟು ಟೈಮ್ ನೈಟಾ?
ಇಲ್ಲ ಇಲ್ಲ, ಅದು ನೈಟ್ ನೈಟ್ ನೈಟ್.
ವಾಪಸ್ ಹೊರಟಿ ಆಗ್ಲೇ. ಈಗ ಏನ್ ಗುರು
ಸಪೋರ್ಟ್ ಮಾಡಕ್ ಅಲ್ಲಿಂದ ಬಂದ್ಯಾರಲ್ಲ.
ಬ್ರೋ, ಇವಾಗ ಆಯ್ತು ನೀನು ಮುಗೀತು, ಹಿಂಗೆ ಮತ್ತೆ ವಾಪಸ್ ಮಂಗಳೂರು ಹೊರಟೆ ನೀನು ಅಷ್ಟೇ.
ಹೌದು, ಇವತ್ತು ಸಾಯಂಕಾಲ ಮಂಗಳೂರು.
ಅಲ್ಲ, ಫಸ್ಟ್ ಆಫ್ ಆಲ್ ಮಂಗಳೂರು ಬಂದು five hundred and change kilometres ಇದೆ ಅಲ್ಲಿಂದ ಇಲ್ಲಿ ಬರೋಕ್ಕೆ.
ಹೌದು
ನಾವು ಪಕ್ಕದ ಗಲ್ಲಿಂದ ಬರೋಕ್ಕೆ ಅಳ್ತೀವಿ ಸರಿನಾ? ಆ ಗ್ಯಾಪಲ್ಲಿ ಅಣ್ಣ ಬಂದ್ಬಿಟ್ಟು ಅಲ್ಲಿಂದ ಬಂದು ಟಕ್ ಅಂತ ನೋಡೋಕ್ಕೋಸ್ಕರ, ವಿಶ್ ಮಾಡೋಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದು ವಿಶ್ ಮಾಡೋಕೆ ಅಪ್ರಿಷಿಯೇಟ್ ಮಾಡಬೇಕು ನಿಜ.
ಅಲ್ವಾ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ ನಾನು.
ಅದಕ್ಕೆ ಹೊಸ ಹೆಸರು ಇಟ್ಟಿರೋದು ನಾವು, ಆಧುನಿಕ ಶ್ರವಣ ಕುಮಾರ ಅಂತ.
ಆಧುನಿಕ ಶ್ರವಣಕುಮಾರ ಅಂತ ಇವತ್ತಿಂದ ಅವ್ರ ಹೆಸರು ಚೇಂಜ್ ಮಾಡಿದೀವಿ.
ಶ್ರವಣ ಕುಮಾರ ನೋಡ್ಕೊಂಬಿಡಿ ಕ್ಲೀನಾಗಿ. ಎಲ್ಲೇ ನೋಡ್ರು ಆಧುನಿಕ ಶ್ರವಣ ಕುಮಾರ ಪ್ರಜ್ವಲ್ ಅಲ್ವಾ ಒರಿಜಿನಲ್ ಹೆಸರು ಪ್ರಜ್ವಲ್ ಅಂತ ಕರಿಬೇಡಿ, ಆಧುನಿಕ ಶ್ರವಣ ಕುಮಾರ ಮೇಲೆ.
ಎಸ್,
ನೋಡೋಕ್ಕೆ ನೋಡೋಕೆ ಸಾಫ್ಟ್ ಆಗಿದೆ ಅಂತ ಅನ್ಕೊಂಡ್ರೆ ಸಾಫ್ಟೇ, ಅದೇ ಟ್ರಿಪ್ ಹೊಡಿಬೇಕು ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ನಿಮ್ಮನ್ನ ಮೀರಿಸ್ತಾರೆ.
ಹಾಂ ಹಾಂ, ಅದಂತೂ ಗ್ಯಾರಂಟಿ ಅಪ್ಪ.
ಹಾ, ಏನು ಮೂರ್ತಿ ಚಿಕ್ಕದಾದ್ರೂ
ಮೀರಿಸ್ಲಿ, ತೊಂದ್ರೆ ಇಲ್ಲ.
ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದ್ರೆ ಇವರು ಸ್ಪ್ಲೆಂಡರು ಮತ್ತು ಇವರು ಸೇರಿದ್ರೆ ನಾನು ಅಷ್ಟು ವೆಯ್ಟ್ ಆಗ್ತೀನಿ ಗುರು.
ಹೌದು.
ಏನ್ ಕೌಂಟರ್ ಕೊಟ್ಟು
ಕರೆಕ್ಟ್ ಆಗಿತ್ತು,
ಸೀರಿಯಸ್ಲಿ ಬ್ರೋ ಮಚ್ಚ,
ಕರೆಕ್ಟ್ ಆಗಿ.
ಇವ್ರ ಸ್ಪ್ಲೆಂಡರು ಪ್ಲಸ್ ಪ್ರಜ್ವಲ್ ಎಷ್ಟು ಎಷ್ಟಿದೆಯಪ್ಪ? ನಲ್ವತ್ತೈದಾ? ಸ್ಪ್ಲೆಂಡರ್ ಎಷ್ಟಿದೆಯಪ್ಪ? ನೂರಾ?
ನೂರ ನೂರ ಇಪ್ಪತ್ತ
ಇಳಿಸ್ತೀನಿ ಸ್ನೇಹಿತರೆ, ಅತಿ ಶೀಘ್ರದಲ್ಲಿ ವೆಯ್ಟ್ ಕೂಡ ಇಳಿಸ್ತಾ ಇದ್ದೀನಿ. ಇವತ್ತಿಗೆ ಅನೌನ್ಸ್ಮೆಂಟ್ ಕೊಡ್ತಾ ಇದ್ದೀನಿ. ಸೊ ಇನ್ನು ಮುಂದೆ ನನ್ನ ಫಿಟ್ನೆಸ್ ವೀಡಿಯೋಸ್ನ ನೀವು ನೋಡ್ತೀರಾ, ಓಕೆನಾ? ಎಲ್ಲರೂ ಶಾಕ್ ಆಗ್ತಿದ್ದಾರೆ. ಎಸ್,
ಇಲ್ಲ, ಪಕ್ಕ ಕಟ್ ಮಾಡ್ತೀರಾ ನೀವು?
ಸಾಕಾಯ್ತಾ? ಆಗಿರ್ಲೇಬೇಕು.
ಇಲ್ಲ ಇಲ್ಲ ಇಲ್ಲ, ಕಟ್ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವಿ ಎಲ್ಲಲ್ಲ.
ಹಂಗೆ ಬರುತ್ತೆ.
ಇದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ಆ್ಯಕ್ಚುಲಿ.
ನಾನು ಸಜೆಷನ್ ಕೊಡ್ಲಾ?
ಒಂದು ಏನೋ ಅದು ಕೂಡ್ ಬಂತು, ಕಾಲ ಕೂಡ್ ಬಂತು ಅದನ್ನು ರಿವೀಲ್ ಮಾಡೋಕ್ಕೆ.
ಸಜೆಷನ್, ಸ್ಪ್ಲೆಂಡರ್ ಅಂತ ತಗೊಂಬಿಡಿ ನೀವು.
ಹಾಂ ಹಾಂ
ಸ್ಪ್ಲೆಂಡರ್.
ಆ ಸ್ಪ್ಲೆಂಡ್ರು ನೋಡಾರ ಸಣ್ಣ ಆಗ್ತೀವಿ ಅಂತ.
ಹಂಗೆ.